ಪ್ರಿಯರಾದವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ದಿನ ನಿಮಗೆ ಹೇಗಿದೆ? ಈ ಮುಂಜಾನೆ ಸಂತೋಷವಾಗಿದ್ದೀರಾ? ಮುಂಜಾನೆಯೇ ದೇವರನ್ನು ಹುಡುಕಿದರೆ ಸಂತೋಷವೇ. ದೇವರೊಟ್ಟಿಗೆ ಮಾತನಾಡಿದ್ದೀರಾ? ದೇವರ ಸಮ್ಮುಖದಲ್ಲಿ ಕುಳಿತು ಆತನ ವಾಕ್ಯಗಳನ್ನು ಧ್ಯಾನಿಸಿದ್ದೀರಾ? ವಾಕ್ಯವನ್ನು ಓದಿ ಧ್ಯಾನಿಸಿ ನೀವು ಪ್ರಾರ್ಥನೆ ಮಾಡಿದರೆ ಒಂದು ದೊಡ್ಡ ಸಂತೋಷ ಬರುತ್ತದೆ. ಆ ದಿನ ಪೂರ್ತಿ ಆ ಒಂದು ಸಂತೋಷದಲ್ಲೇ ನೀವು ಬಾಳಬಹುದು. ನೀವು ನೋಡುತ್ತಾ ಇದ್ದೀರಲ್ಲ ಈ ತೋಟ, ಇದುವೇ ದೇವರು ಆರಿಸಿಕೊಂಡ ಪ್ರಾರ್ಥನಾ ತೋಟ. ಅದರಲ್ಲಿ ಮೊದಲ ಭಾಗ ಇದು. ಇದು ಬಂದು ದೇವರೊಂದಿಗೆ ನಡೆಯುವಂಥ ಒಂದು ತೋಟ. ಇಲ್ಲಿ ಅನೇಕ ಮಾವಿನ ಮರಗಳು ಅನೇಕ ಇದೆ. ಇಲ್ಲಿ ಒಬ್ಬರೇ ಬಂದರೂ ಕೂಡ ಹಾಗೆ ನಡೆದುಕೊಂಡು ಪ್ರಾರ್ಥನೆ ಮಾಡಬಹುದು, ದೇವರ ಪ್ರಸನ್ನತೆಯನ್ನು ಅನುಭವಿಸಬಹುದು. ಇಲ್ಲಿ ಆ ಪ್ರಾರ್ಥನೆಗಾಗಿ ಅನೇಕ ಸೌಕರ್ಯಗಳನ್ನು ನಾವು ಮಾಡಿ ಇಟ್ಟಿದ್ದೇವೆ. ಇಲ್ಲಿ ಅನೇಕ ಪ್ರಾರ್ಥನೆಗಳು ನಡೆಯುತ್ತವೆ. ಅನೇಕ ಬಾರಿ ಅನೇಕ ಪ್ರಾರ್ಥನೆಗಳು ನಡೆಯುತ್ತವೆ. ಕೆಲವೊಮ್ಮೆ ಪೂರ್ಣರಾತ್ರಿ ಪ್ರಾರ್ಥನೆ ನಡೆಯುತ್ತದೆ, ಕೆಲವೊಮ್ಮೆ healing ಮೀಟಿಂಗ್ ನಡೆಯುತ್ತದೆ. ಈ ಸ್ಥಳದಲ್ಲಿ ಅನೇಕರಿಗೆ ದೇವರು ತನ್ನನ್ನು ಪ್ರಕಟಿಸಿ ಅನೇಕ ಅದ್ಭುತಗಳನ್ನು ಮಾಡಿದ್ದಾರೆ. ಇದು ನಮ್ಮ ದೇವರ ಗೂಡಾರದಿಂದ ನಡೆದು ಬರುವಷ್ಟು ದೂರ ಇದೆ ಅಷ್ಟೇ. ನೀವು ಬಂದು ವಿಚಾರಿಸಿದರೆ ತಿಳಿಸುತ್ತಾರೆ. ನೀವು ಈ ಗಾರ್ಡನ್ಗೆ ಬಂದು ನೆಮ್ಮದಿಯಾಗಿ ಕುಳಿತು ಪ್ರಾರ್ಥನೆ ಮಾಡಿ ಹೋಗಬಹುದು. ಸರಿ, ಇಂದು ದೇವರು ನಿಮಗೊಂದು ಮಾತನ್ನು ಹೇಳುತ್ತಾರೆ. ನೀವು ಯೇಸುವಿನೊಂದಿಗೆ ನಡೆಯುತ್ತಿದ್ದೀರಾ ತಾನೆ? ಮತ್ತು ನಿಮ್ಮ ಜೀವಿತ ಹೇಗಿರಬೇಕು ಅದರ ಕುರಿತು ವಾಕ್ಯ ಏನು ಹೇಳುತ್ತದೆ ನೋಡಿರಿ. 2 ಕೊರಿಂಥದವರಿಗೆ 5:17 ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಇಗೋ ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಅಂದರೆ ಯೇಸುವಿನೊಳಗೆ ಬಂದರೆ ನೂತನ ಸೃಷ್ಟಿ, ಯೇಸುವಿನೊಳಗೆ ಬಂದರೆ ನೂತನ ಸೃಷ್ಟಿ, ಹಳೆಯದೆಲ್ಲವೂ ಕೂಡ ಹೋಗಿ ನೂತನವಾಗುವುದು. ಇದುವೇ ಯೇಸು ಕ್ರಿಸ್ತನೊಬ್ಬ ಮನುಷ್ಯನಲ್ಲಿ ಮಾಡುವಂಥ ಬಹಳ ದೊಡ್ಡ ಅದ್ಭುತ. ನನಗೊಬ್ಬ ಸಹೋದರ ಗೊತ್ತು, ಕುಡಿಯುವಂಥದ್ದು, ಮಾದಕ ವಸ್ತುಗಳನ್ನು ಉಪಯೋಗಿಸುವಂಥದ್ದು, ಜಗಳವಾಡುವುದು, ಆ ರೀತಿ ಇದ್ದರು. ಆದ್ದರಿಂದ ಹೆತ್ತವರಿಗೆ, ಒಡಹುಟ್ಟಿದವರಿಗೆಲ್ಲ ಅವಮಾನ. ಆ ರೀತಿಯಾಗಿ ತಿರುಗುತ್ತಾ ಇದ್ದಂಥ ಅವರನ್ನು ಒಂದು ದಿನ ಯೇಸು ಸಂಧಿಸಿದನು. ಅವರು ಯೇಸುವಿಗೆ ತಮ್ಮ ಜೀವಿತದಲ್ಲಿ ಅವಕಾಶ ಕೊಟ್ಟರು. ನಾನು ನಿಮ್ಮೊಳಗೆ ಬರುತ್ತೇನೆ, ನೀವು ನನ್ನೊಳಗೆ ಬನ್ನಿರಿ ದೇವರೇ, ಒಪ್ಪಿಸಿಕೊಡುತ್ತೇನೆ ಎಂದು. ಅದರ ನಂತರ ಅವರ ಜೀವನವೇ ಬದಲಾಯಿತು. ಅದರ ನಂತರ ಅವರು ಕುಡಿಯುವುದಿಲ್ಲ, ಮಾದಕ ವಸ್ತುಗಳನ್ನು ಉಪಯೋಗಿಸುವುದಿಲ್ಲ, ಜೀವನ ಶೈಲಿಯೇ ಮಾರ್ಪಟ್ಟಿತು. ಆದರೆ ಅವರ ತಾಯಿ ಹೇಳಿದರು, ನಾನಿವನನ್ನು ನಂಬುವುದಿಲ್ಲ, ಇವನು ವಂಚಿಸುತ್ತಾನೆ, ಇವನು ಒಳ್ಳೆಯವನ ಹಾಗೆ ನಟಿಸಿ ಕೊನೆಗೆ ವಂಚಿಸಿ ಹಣವನ್ನು ಕಿತ್ತುಕೊಳ್ಳುತ್ತಾನೆ, ನಾನು ನಂಬುವುದಿಲ್ಲ, ಇವನು ಏಮಾರಿಸುತ್ತಾನೆ, ಈಗ ಏನೋ ಮನ ತಿರುಗಿರುವ ಹಾಗೆ ಒಳ್ಳೆಯವನಂತೆ ನಟಿಸುತ್ತಾನೆ, ಇವನು ಯಾವಾಗ ಬದಲಾಗುತ್ತಾನೆ, ಅನೇಕ ಬಾರಿ ಹೀಗೆ ಮಾಡುತ್ತಾನೆ ಎಂಬುದಾಗಿ. ಸ್ವಂತ ತಾಯಿಯೇ ನಂಬಲಿಲ್ಲ. ಅಂತಹ ಒಂದು ಜೀವನ. ಆದರೆ ಕೆಲ ತಿಂಗಳು, ಕೆಲ ವರ್ಷಗಳು ಕಳೆದ ನಂತರ ಈಗ ನಾನು ನಂಬುತ್ತೇನೆ, ಅವನು ಯೇಸುವಿನೊಳಗೆ ಬಂದಿದ್ದಾನೆ, ಯೇಸು ಅವನನ್ನು ಬದಲಾಯಿಸಿದ್ದಾನೆ ಎಂದು ಹೇಳಿದರು. ಅಂದರೆ ತಾಯಿಯವರೇ ನಂಬುವುದಕ್ಕಾಗದೇ ಇರುವಷ್ಟು ಮಟ್ಟಿಗೆ ಯೇಸು ಅವರ ಜೀವಿತದಲ್ಲಿ ಒಂದು ಬದಲಾವಣೆಯನ್ನು ಉಂಟು ಮಾಡಿದನು. ಅಂದರೆ ಯೇಸುವಿನೊಳಗೆ ಬರುವಾಗ ಹಳೆಯದೆಲ್ಲ ನೀಗಿ ಹೋಗುತ್ತದೆ, ಒಂದು ಬದಲಾವಣೆ.
ನನಗೆ ತುಂಬ ಕೋಪ, ಚಿಕ್ಕ ವಯಸ್ಸಿನಿಂದಲೇ ನನಗೆ ತುಂಬ ಕೋಪ, ಒಂದು ರೀತಿ ರೋಷ, ಹೊಡೆದರೆ ತಿರುಗಿ ಹೊಡೆಯಬೇಕು, ಆ ರೀತಿ ಒಂದು ರೀತಿ ಸ್ವಭಾವ ಇದ್ದಂಥವನು. ನಮ್ಮ ಮನೆಯಲ್ಲಿದ್ದಂಥ ಎಲ್ಲರಿಗಿಂತ ನಾನೇ ಬಹಳ ಮೋಸ ನೋಡಿಕೊಳ್ಳಿ. ಆದರೆ ನಾನು ರಕ್ಷಣೆ ಹೊಂದಿದ ನಂತರ ನನ್ನನ್ನು ನೋಡಿ ನನಗೆ ಆಶ್ಚರ್ಯ, ನಾನಾ ಈ ರೀತಿಯಾಗಿ ಬದಲಾದೆ ಎಂದು. ನಮ್ಮ ತಾಯಿ ಕೂಡ ಆಶ್ಚರ್ಯಪಟ್ಟು, ನೀನು ಹೇಗೆ ಈ ರೀತಿ ಬದಲಾದೆ, ನಿನ್ನ ಸ್ವಭಾವಗಳೆಲ್ಲ ಹೇಗೆ ಬದಲಾಯಿತು, ಅದು ಹುಟ್ಟು ಗುಣ, ಅದೆಲ್ಲ ಹೇಗೆ ಬದಲಾಯಿತು, ಹುಟ್ಟುಗುಣ ಎಂದು ಹೇಳುತ್ತಾರಲ್ಲ, ಎಲ್ಲವೂ ಕೂಡ ಚೇಂಜ್ ಆಯಿತು. ಆಶ್ಚರ್ಯವಾಗಿ ಕೇಳಿದರು, ಹೇಗೆ ಬದಲಾದೆ? ನಾನು ಬದಲಾಗಲಿಲ್ಲ, ಯೇಸು ಬದಲಾಯಿಸಿದನು. ಅದುವೇ ವಾಕ್ಯ. ಒಬ್ಬ ಮನುಷ್ಯನು ಯೇಸುವಿಗೆ ತನ್ನನ್ನು ಒಪ್ಪಿಸಿಕೊಟ್ಟರೆ ಅವರ ಸ್ವಭಾವಗಳು, ಗುಣಗಳು, ಯೋಚನೆಗಳು ಎಲ್ಲವನ್ನೂ ಹೊಸದಾಗಿ ಮಾಡುವರು. ಯೇಸು ಕ್ರಿಸ್ತನ ಚಿಂತೆ ನಿಮ್ಮೊಳಗೆ ಬರಲು ಆರಂಭಿಸುತ್ತದೆ. ನಿಮ್ಮ ಲೈಫ್ ಸ್ಟೈಲೇ ಬದಲಾಗುವುದು. ಮತ್ತೊಬ್ಬರು ನೋಡಿ ಆಶ್ಚರ್ಯಪಡುವ ಮಟ್ಟಿಗೆ ನಿಮ್ಮ ಜೀವಿತ ಬದಲಾಗುವುದು. ಇಂದು ನಿಮ್ಮ ಸ್ವಭಾವಗಳನ್ನು ಯೋಚಿಸಿ ನೋಡಿರಿ. ಹುಟ್ಟುಗುಣದಲ್ಲಿಯೇ ಇದ್ದೀರಾ? ಇದು ಹುಟ್ಟುಗುಣ, ಇದು ಬದಲಾಗುವುದಿಲ್ಲ, ಉರಿಮುಖ, ಯಾವಾಗಲೂ ಕೋಪಗೊಳ್ಳುತ್ತಾ ಇರುತ್ತಾರೆ, ದ್ವೇಷ, ಜಗಳ, ಯಾವಾಗಲೂ ಇದೇ ಸ್ವಭಾವವೇ. ಆ ರೀತಿಯಾಗಿ ಇದ್ದೀರಾ? ಆ ಹುಟ್ಟುಗುಣ ಬದಲಾಗಬೇಕು. ಅದನ್ನು ಬದಲಾಯಿಸುವುದಕ್ಕೆ ಯೇಸುವಿನಿಂದ ಮಾತ್ರ ಸಾಧ್ಯ. ಹಾಗಾದರೆ ಯೇಸುವಿನೊಳಗೆ ನಿಮ್ಮನ್ನು ಒಪ್ಪಿಸಿಕೊಟ್ಟರೆ ಈ ಬೇಡದ ಎಲ್ಲ ಸ್ವಭಾವಗಳನ್ನು ಬದಲಾಯಿಸಿ ಹೊಸ ಸ್ವಭಾವವನ್ನು ದೇವರು ಕೊಡುತ್ತಾರೆ. ನೀವು ಆ ಒಂದು ಅನುಭವವನ್ನು ಹೊಂದಿದ್ದೀರಾ? ನನಗೆ ದೇವರು ಕೊಟ್ಟರು. ಆಗಲೇ ನನ್ನ ಲೈಫ್ನಲ್ಲಿ ದೊಡ್ಡ ಸಂತೋಷ, ಒಂದು ಉಲ್ಲಾಸ. ನಾನು ಯೇಸುಕ್ರಿಸ್ತನ ನಂಬುತ್ತೇನೆ, ಆತನ ಮೇಲೆ ವಿಶ್ವಾಸದಿಂದ ಇದ್ದೇನೆ, ಯೇಸುವನ್ನು ಪ್ರೀತಿಸುತ್ತೇನೆ, ಅದೆಲ್ಲ ಇರಬಹುದು. ಆತನೊಳಗೆ ನೀವು ನೂತನ ಸೃಷ್ಟಿಯಾಗಿ ಬದಲಾಗಿದ್ದೀರಾ, ನೂತನ ಜೀವಿತವನ್ನು ಹೊಂದಿದ್ದೀರಾ, ಅದುವೇ ಮುಖ್ಯ. ಎಂದು ಹೇಳಿರಿ, ಯೇಸುವೇ ನನ್ನೊಳಗೆ ನೀವು ಬನ್ನಿರಿ, ನನ್ನನ್ನು ನಿಮ್ಮ ಕರಗಳಲ್ಲಿ ಒಪ್ಪಿಸುತ್ತೇನೆ, ನನ್ನನ್ನು ನೂತನ ಸೃಷ್ಟಿಯಾಗಿ ಬದಲಾಯಿಸಿ, ಹಳೆಯದೆಲ್ಲವೂ ನೀಗಿ ಹೋಗಬೇಕು. ಅದಕ್ಕೆ ಯೇಸು ಶಿಲುಬೆಯಲ್ಲಿ ರಕ್ತ ಸುರಿಸಿದನು. ಯೇಸು ಕ್ರಿಸ್ತನ ರಕ್ತ ಸಕಲ ಪಾಪಗಳನ್ನು ನಿವಾರಿಸಿ ನಮ್ಮನ್ನು ಶುದ್ಧೀಕರಿಸುತ್ತದೆ, ನಮ್ಮ ಗುಣಗಳು ಸ್ವಭಾವಗಳನ್ನು ಬದಲಾಯಿಸುತ್ತದೆ. ಈಗ ಹೇಳಿರಿ, ಯೇಸುವೇ ನನ್ನೊಳಗೆ ಬನ್ನಿರಿ, ಯೇಸುವೇ ನನ್ನ ಹೃದಯದಲ್ಲಿ ಬಂದು ವಾಸ ಮಾಡಿರಿ, ಯೇಸುವೇ ನನ್ನ ಹೃದಯದಲ್ಲಿ ಬಂದು ನೀವು ವಾಸ ಮಾಡಿರಿ. ನನ್ನ ಹುಟ್ಟು ಗುಣಗಳು, ಜನ್ಮ ಸ್ವಭಾವಗಳು ಎಲ್ಲವೂ ಬದಲಾಗಲಿ, ಎಲ್ಲವನ್ನೂ ಕೂಡ ನೂತನಪಡಿಸಿರಿ. ಅದಕ್ಕಾಗಿ ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇನೆ. ನನ್ನ ಹೃದಯದಲ್ಲಿ ದೈವಿಕ ಸಮಾಧಾನವನ್ನು, ಸಂತೋಷವನ್ನು ಅನುಗ್ರಹಿಸಿರಿ. ಯೇಸು ಕ್ರಿಸ್ತನ ನಾಮದಲ್ಲಿ ಆಮೇನ್, ಆಮೇನ್.